ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಎರಡು ವರ್ಷದ ಹಿಂದೆ ಬಂದ ಕಾಂತಾರ ಸಿನಿಮಾ ನೋಡಿದ್ರಾ? ಇನ್ನು ನಿನ್ನೆ ರಿಲೀಸ್ ಆದ ತೆಲುಗಿನ pushpa two ಸಿನಿಮಾ ನೋಡಿದ್ರಾ? ಎರಡರಲ್ಲೂ ಏನಾದರೂ ಕಾಮನ್ ಫ್ಯಾಕ್ಟರ್ ಅಬ್ಸರ್ವ್ ಮಾಡಿದ್ರಾ? ಎಸ್, ನೀವು ಅಂದ್ಕೊಂಡಿರೋದು ಸರಿ. ಎರಡರಲ್ಲೂ ಇರೋ ಕಾಮನ್ ಫ್ಯಾಕ್ಟರ್ ಅಂದರೆ ಅದು ನೇಟಿವಿಟಿ. ಹಾಗೆ ಪುಷ್ಪ ನೋಡಿದವರು ಬಹುಶಃ ನಾನಿವತ್ತು ಹೇಳ್ತಿರೋ ವಿಚಾರ ರಿಲೇಟ್ ಮಾಡ್ಕೋತೀರಾ ಅನ್ಸುತ್ತೆ. ಏನು ಗೊತ್ತಾ, ಕಾಂತಾರ ಮೀರಿಸೋ ಹಾಗೆ ಸಿನಿಮಾ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದು allu arjun pushpa ಟೂದಲ್ಲಿ ನಟಿಸಿರೋದು ಸಿನಿಮಾ ನೋಡಿದವರಿಗೆ ಗೊತ್ತಾಗ್ತಿದೆ. ಆಗಿದ್ದಾಗ್ಲಿ, ರಿಷಬ್ ಏನು ಮ್ಯಾಜಿಕ್ ಮಾಡಿದ್ರೋ, ವರ್ಲ್ಡ್ ವೈಡ್ ಹೇಗೆ ಅಬ್ಬರಿಸಿದ್ರೋ, ಅದಕ್ಕೂ ಮೀರಿಸೋ ಹಾಗೆ ನಾನು ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದು ಮಾಡಿರೋ ಸಿನಿಮಾನೇ pushpa two. ಅದು ಹೇಗೆ ಅನ್ನೋ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ. ಕಾಂತಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆ ಕಂಡು ಕಂಡು ಕೇಳರಿಯದ ರೀತಿಯಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಮೂವಿಯ ಕೊನೆ ಇಪ್ಪತ್ತು ನಿಮಿಷ ಅಂತೂ ವರ್ಲ್ಡ್ ವೈಡ್ ಸದ್ದು ಮಾಡ್ತು. ಇಡೀ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಒಮ್ಮೆ ತಿರುಗಿ ನೋಡುವಂತೆ ಮಾಡಿತ್ತು ರಿಷಬ್ ಶೆಟ್ಟರ ಪರ್ಫಾರ್ಮೆನ್ಸ್. ಹಾಗೆ ಸ್ಯಾಂಡಲ್ವುಡ್ನ ಒಂದು ಸಿನಿಮಾ ಈ ಪಾಟಿ ಹಿಟ್ ಆಯ್ತಲ್ಲ ಗುರು ಅಂತ ಅಂದ್ಕೊಂಡವರು ಅದೆಷ್ಟೋ ಜನ. ಕೆ ಜಿ ಎಫ್ ನೋಡಿದ್ರೆ ಯದ್ವಾ ತದ್ವಾ ಸೂಪರ್ ಹಿಟ್ ಆಯಿತು. ಆಮೇಲೆ ಬಂದ ಈ ಕಾಂತಾರ ಇನ್ನೂ ಸೂಪರ್ ಡೂಪರ್ ಹಿಟ್ ಆಯಿತು. ಒಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ವರ್ಷ ಸ್ಯಾಂಡಲ್ವುಡ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಯ್ತು. ಯಾವಾಗ ಕಾಂತಾರ ಈ ಮಟ್ಟಿಗೆ ಸೂಪರ್ ಹಿಟ್ ಆಯಿತೋ, ರಿಷಬ್ ಅವರ ದೈವದ ಗೆಟಪ್ ಯಾವಾಗ ಎಲ್ಲರನ್ನ ಹಿಪ್ನೋಟೈಸ್ ಮಾಡ್ತೋ, ಆಗ್ಲೇ ನೋಡಿ ಅಲ್ಲು ಅರ್ಜುನ್ ತಲೆ ಧಿಮ್ ಅಂದಿದ್ದು. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ಗೆ ರಿಲೀಸ್ ಆಗಿದ್ದ Pushpa one K G F cinema ಬರೋವರೆಗೂ ಕೂಡ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೆರಿತಿತ್ತು. ಎಲ್ಲರ ಬಾಯಲ್ಲೂ ಪುಷ್ಪ ಅಂಟೆ ಫ್ಲವರ್ ಅನ್ಕೊಂಟಾವಾ ಅಲ್ಲ ಫೈರ್ ಅನ್ನೋ ಡೈಲಾಗ್ ಹರಿದಾಡ್ತಿತ್ತು. ಎಲ್ ಕೇಳಿದ್ರು ಹ್ಞೂ ಅಂಟಾವ ಮಾವ, ಹ್ಞೂ ಹ್ಞೂ ಅಂಟಾವ ಮಾವ ಅನ್ನೋ ಹಾಡೇ ಕೇಳ್ತಿತ್ತು. ಯಾವಾಗ ಕೆ ಜಿ ಎಫ್ ಬಂತೋ ಆಗ ಎಲ್ಲ ಸಿನಿಮಾ ಲವರ್ಸ್ ತೂಫಾನ್ ತೂಫಾನ್ ಅನ್ನೋಕೆ ಶುರು ಮಾಡಿದ್ರು. ಆಗ್ಲೂ ಅಲ್ಲು ಅರ್ಜುನ್ ಏನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಹೇಗೂ ನೆಕ್ಸ್ಟ್ ಇಯರ್ pushpa two ಬರುತ್ತೆ, ಆವಾಗ ನೋಡ್ಕೊಳ್ಳೋಣ ಅನ್ಕೊಂಡಿದ್ರು. ಮೊದಲೇ ಬನ್ನಿಗೆ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ ಅಂತಾರೆ. ಸೊ ಯಾವಾಗ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ನಲ್ಲಿ ಕಾಂತಾರ ಬಂದು ಸೂಪರ್ ಹಿಟ್ ಆಯ್ತೋ ಆಗ ರಿಷಬ್ ಕ್ಯಾರೆಕ್ಟರ್, ರಿಷಬ್ ಗೆಟಪ್ ಅಲ್ಲೂನ ಕಾಡೋಕೆ ಶುರು ಮಾಡ್ತು ಅನ್ಸುತ್ತೆ. ಕಾಂತಾರ ಮೀರಿಸೋ ರೀತಿಯಲ್ಲಿ ನಾನು ಸಿನಿಮಾ ಮಾಡಬೇಕು ಅಂತ ಚಾಲೆಂಜ್ ಮಾಡಿನೇ pushpa two ಸಿನಿಮಾ ಮಾಡ್ದಂಗಿದೆ. ಅದಕ್ಕೂ ಒಂದು ಸ್ಟೆಪ್ ಮುಂದೆ ಹೋದ ಅಲ್ಲು ಕಾಂತಾರದಲ್ಲಿ ದೈವ ಮೈಮೇಲೆ ಬರುತ್ತೆ, ಹಾಗಾಗಿ ಪುಷ್ಪ ಟೂನಲ್ಲಿ ಅಲ್ಲು ಮೇಲೆ ದೇವಿಯ ಆವಾಹನೆ ಆಗಲಿ ಅಂತ ಡೈರೆಕ್ಟರ್ ಸುಕುಮಾರ್ ಸ್ಕ್ರೀನ್ ಪ್ಲೇ ಬರೆದ್ರು. ಆ ಸ್ಕ್ರೀನ್ ಪ್ಲೇಗೆ ಜೀವ ತುಂಬಿರೋದು ಮಾತ್ರ ಬನ್ನಿ ಅಂದರೆ ಅಲ್ಲು ಅರ್ಜುನ್.
ಏನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದರೆ ಅಬ್ಬಬ್ಬಾ, ನೋಡ್ತಿದ್ರೆ ಮೈ ರೋಮಾಂಚನವಾಗುತ್ತೆ. ದೇವಿ ಗೆಟಪ್ನಲ್ಲೇ ಡಾನ್ಸ್, ದೇವಿ ಗೆಟಪ್ನಲ್ಲೇ ಫೈಟ್, ಉಫ್ ಏನು ಎನರ್ಜಿ, ಸೂಪರ್ ಪರ್ಫಾರ್ಮೆನ್ಸ್. ಕಾಂತಾರ ಸಿನಿಮಾದಲ್ಲಿ ಕೊನೆಯಲ್ಲಿ ದೈವ ಮೈಮೇಲೆ ಬಂದಾಗ ರಿಷಬ್ ಮಾಡಿದ್ದ ಆ್ಯಕ್ಟಿಂಗ್ ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ಅದೇ ಥರ ಪುಷ್ಪ ಟೂನಲ್ಲೂ ಅಲ್ಲು ಅರ್ಜುನ್ ಮಿಂಚಿದ್ದಾರೆ. ಬಟ್ ಏನೇ ಹೇಳಿ, ಫಸ್ಟ್ is first. ನಮ್ಮ ರಿಷಬ್ ಶೆಟ್ಟಿ ಮಾಡಿ ತೋರಿಸಿದ್ದನ್ನ ಅಲ್ಲು ಅರ್ಜುನ್ ಮಾಡಿದ್ದಾರೆ. ಹಾಗಾಗಿ ಅಲ್ಲು ಅರ್ಜುನ್ನ ನಾವು ಕಾಪಿ ಕ್ಯಾಟ್ ಅನ್ಬಹುದಾ? ಆದರೂ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಿರೋ ಕ್ರೆಡಿಟ್ ಮಾತ್ರ ಅಲ್ಲು ಮತ್ತು ನಿರ್ದೇಶಕ ಸುಕುಮಾರ್ಗೆ ಕೊಡಲೇಬೇಕು. ಅದರ ಜೊತೆಗೆ ಸಿನಿಮಾಟೋಗ್ರಾಫರ್, ಫೈಟ್ ಮಾಸ್ಟರ್, ಕೊರಿಯೋಗ್ರಾಫರ್ ಹಾಗೆ ಕಾಂತಾರಾಗೆ ಅದ್ಭುತ ಬಿ ಜಿ ಎಂ ಕೊಟ್ಟ ಅಜನೀಶ್ ಲೋಕನಾಥ್ ಮತ್ತು ಪುಷ್ಪಾಗೆ ಬಿ ಜಿ ಎಂ ಮಾಡಿರೋ ಡಿ ಎಸ್ ಪಿ ಅಂದರೆ ದೇವಿ ಶ್ರೀ ಪ್ರಸಾದ್ಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದು ಕಾಂಪಿಟಿಷನ್ ಹೌದು, ಬಟ್ ಹೆಲ್ದಿ ಕಾಂಪಿಟಿಷನ್. ಹೀಗೆ ಒಬ್ಬರನ್ನ ಮತ್ತೊಬ್ಬರು ಮೀರಿಸೋ ಹಾಗೆ ಸಿನಿಮಾ ಮಾಡಿದಾಗ ಖಂಡಿತ ಜನ ಕೂಡ ಶಬ್ಬಾಷ್ ಅಂತಾರೆ. Well done Pushpa two team. ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.